ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಉಳಿದ ರೊಟ್ಟಿಯಿಂದ ಯಾವ ಥರ ಉಪ್ಪಿಟ್ಟು ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಇದೇ ನಾವು ಜೋಳದ ರೊಟ್ಟಿ ತೊಗೊಂಡೇನಿ ರೀ ಇಲ್ಲಿ ಒಂದು ಎಂಟು. ನೀವು ಬೇಕಿದ್ದರೆ ಚಪಾತಿ ಇದ್ರೂ ಚಪಾತಿ ತೊಗೋಬೋದು. ಎಂಟು ಜೋಳದ ರೊಟ್ಟಿ ಅದಾವ್ರಿ ಇದ್ರಾಗ. ಎಂಟು ಹತ್ತರಿಂದ ತೊಗೋರಿ. ಸ್ವಲ್ಪ ಹುಣಸೆಹಣ್ಣಿಂದ ರೀ, ಹುಣಸೆಹಣ್ಣು ತೊಗೋಬೇಕು ಒಂದು ಅರ್ಧ ನಿಂಬೆಹಣ್ಣಿನಷ್ಟು. ಒಗ್ಗರ್ಣೆಗೆ ಶೇಂಗಾ ತೊಗೊಂಡೇನಿ, ಎರಡು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ, ನಾಲ್ಕು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ, ಸ್ವಲ್ಪ ಕೊತ್ತಂಬರಿ. ರೊಟ್ಟಿನ ಸಣ್ಣಗೆ ಮುರ್ಕೋಬೇಕ್ರಿ.
ಅಯ್ಯೋ, ನೀ ಮಾತಾಡಿದ್ದೆಲ್ಲ ಬಂತು.
ಮುರ್ಕೊಂಡು ಸ್ವಲ್ಪ ಅದನ್ನು ಬಿಸಿನೀರಾಗ ತೊಳೆದಿಟ್ಕೋಬೇಕು. ಆಮೇಲೆ ಒಂದು ಪಾತ್ರೆಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಸಾಸ್ವೆ ಹಾಕ್ಬೇಕು. ನಮ್ಮ ಕಡೆ ಕರಿಬೇವು ಇದ್ದಿದ್ದಿಲ್ಲ, ನೀವು ಕರಿಬೇವು ಇದ್ರೆ ಬೇಕಾದ್ರೆ ಹಾಕೋರಿ. ಒಗ್ಗರ್ಣೆ ಶೇಂಗಾ ಹಾಕ್ರಿ. ಈಗ ಒಗ್ಗರ್ಣೆಗೆ ಹಾಕ್ಬೇಕ್ರಿ, ಅಂದ್ರೆ ಅವು ಕ್ರಿಸ್ಪಿಯಾಗಿ ಬರ್ತಾವೆ. ಸ್ವಲ್ಪ ಫ್ರೈ ಮಾಡಿರಿ. ಫ್ರೈ ಆದಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪು ಆಗೋವರೆಗೂ ಫ್ರೈ ಮಾಡ್ಕೊರಿ. ಕೆಂಪು ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಟೊಮ್ಯಾಟೊ ಸೇರಿಸ್ರಿ. ಅರ್ಶಿಣ ಪುಡಿ, ಟೊಮ್ಯಾಟೊ, ಸ್ವಲ್ಪ ಗರಂ ಮಸಾಲೆ ಹಾಕಬೇಕು. ಟೊಮ್ಯಾಟೊ ಇದ್ದರೆ ಟೊಮ್ಯಾಟೊ ಹಾಕೋರಿ. ನಾ ಇಲ್ಲಿ ಹುಣಸೆಹಣ್ಣಿನ ರಸ ತೊಗೊಂಡಿದ್ನಿ, ಅದನ್ನ ಹಾಕಾಕತ್ತೇನೆ. ಅರ್ಶಿಣ ಪುಡಿ, ಗರಂ ಮಸಾಲ, ಹುಣಸೆ ಹುಳಿ ಹಾಕ್ಬೇಕ್ರಿ ಈಗ ಒಗ್ಗರ್ಣೆಗ. ಮತ್ತೊಂದು ಎರಡು ಗ್ಲಾಸ್ ನೀರು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಇಲ್ಲಿ ಎರಡು ಗ್ಲಾಸ್ ನೀರು ಹಾಕೇನಿ ನಾನು. ಎರಡು ಗ್ಲಾಸ್ ನೀರು ಹಾಕಿ ಕುದಿಯಾಕೆ ಬಿಡ್ಬೇಕು ಇದನ್ನು. ಉಪ್ಪು ಹುಣ್ಚಿ ಹುಳಿ ಹಾಕಿದ್ರಿಂದ ಬೆಲ್ಲ ಹಾಕಬೇಕು ಇದಕ್ಕೆ, ಭಾಳ ಟೇಸ್ಟಿಯಾಗಿ ಬರ್ತೈತಿ ಹುಣ್ಚಿ ಹುಳಿ ಮತ್ತು ಬೆಲ್ಲಕ್ಕೆ. ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೋರಿ ನೀವು, ಇಲ್ಲ ಅದಕ್ಕೂ ಕಡಿಮೆ ಬೇಕಂದ್ರೆ ಕಡಿಮೆನೇ ತೊಗೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಕುದಿಬೇಕದು. ಉಪ್ಪಿಟ್ಟು ಯಾವ ಥರ ಕುದಿತೈತೆ ಆ ಥರ ಕುದ್ಮೇಲೆ ರೊಟ್ಟಿ ಮುರಿದು ತೊಳೆದು ಇಟ್ಕೊಂಡಿದ್ದು ನಾನು, ಅದನ್ನು ಈ ಕುದಿ ಮುಂದೆ ಸೇರಿಸ್ಕೊಂಡು ಸ್ವಲ್ಪ ಅದನ್ನು ಚಮಚಲಿಂದ ಕೈಯಾಡಿಸಿ ಸಾಕಿಷ್ಟು ಕುದ್ರೆ ಸಾಕದು. ಇದನ್ನು ಗ್ಯಾಸ್ ಬಂದ್ ಮಾಡಿ ಮುಚ್ಚಿಟ್ಬಿಡ್ರಿ. ಭಾಳ ಕುದ್ರೆ ರೊಟ್ಟಿ ಪೂರೆಲ್ಲ ಮೆತ್ತಗಾಗ್ಬಿಡ್ತಾವು, ಮುದ್ದೆ ಥರ ಆಕತಿ. ಈ ಥರ ಹಾಕ್ಬೇಕು ನೋಡಿ ಫ್ರೆಂಡ್ಸ್. ಅದು ಭಾಳ ಟೇಸ್ಟಿ ಅಂದ್ರೆ ಟೇಸ್ಟಿಯಾಗಿ ಬರ್ತೈತಿ. ಸ್ವಲ್ಪ ಅದೆಲ್ಲ ನೀರು ಹೀರ್ಕೊಂಡ್ಮೇಲೆ ಒಂದು ತಟ್ಟೆ ಒಳಗೆ ಹಾಕಿ ಸರ್ವ್ ಮಾಡೇನಿ ನೋಡ್ರಿ ನಾ ಇಲ್ಲಿ. ಅದ್ರ ಜೊತೆ ಮೊಸರು ಅದು ಇದ್ರೆ ಹಾಕಿ ಸರ್ವ್ ಮಾಡಿರಿ. ಹಲೋ ಫ್ರೆಂಡ್ಸ್, ಇದು ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಆಕತಿ, ಭಾಳ ರುಚಿಯಾಗಿ ಬರ್ತೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.